Akashvani ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ವಾಣಿ ಆಯುಷ್ವಾಣಿ ಆಯುಷ್ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ವಾಣಿ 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 ಆಯುಷ್ವಾಣಿ.
ಓಂ ಧನ್ವಂತರಿಯೇ ನಮಃ. ನನ್ನೆಲ್ಲ ಪ್ರೀತಿಯ ಶ್ರೋತೃಗಳಿಗೆ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸುರೇಶ್ ಕುಮಾರ್ MC, ಹಿರಿಯ ವೈದ್ಯಾಧಿಕಾರಿಗಳು, ಆಯುಷ್ ಆರೋಗ್ಯಧಾಮ ಮಂದಿರ, ಬನ್ನಿಕೋಡು ಗ್ರಾಮ, ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ. ಪ್ರೀತಿಯ ಶ್ರೋತೃಗಳೇ, ಇಂದು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ವಿಷಯ ಮನೆಮದ್ದು. ಮನೆಮದ್ದು ಎಂದರೇನು? ಮನೆಯಲ್ಲಿ ಸಿಗುವಂತಹ ಆಹಾರ ವಸ್ತುಗಳು, ಸಾಂಬಾರ ಪದಾರ್ಥಗಳು ಅಥವಾ ಮನೆಯ ಸುತ್ತಮುತ್ತ ಬೆಳೆದಿರುವಂತಹ ಚಿಕ್ಕ ಚಿಕ್ಕ ಗಿಡ ಮೂಲಿಕೆಗಳನ್ನು ಬಳಸಿಕೊಂಡು ದಿನನಿತ್ಯದ ಚಿಕ್ಕ ಪುಟ್ಟ ಅನಾರೋಗ್ಯ ಸಮಸ್ಯೆಗಳಿಗೆ ಮನೆಯಲ್ಲಿಯೇ ಮಾಡಿಕೊಳ್ಳಬಹುದಾದಂತಹ ಒಂದು ಪ್ರಾಥಮಿಕ ಚಿಕಿತ್ಸೆಯನ್ನು ನಾವು ಮನೆಮದ್ದು ಎಂದು ಕರೆಯುತ್ತೇವೆ. ಅಂದರೆ ಯಾವುದೇ ಒಬ್ಬ ವೈದ್ಯರನ್ನು ಕಾಣುವುದಕ್ಕಿಂತ ಮುಂಚಿತವಾಗಿ ಕಾಯಿಲೆ ಉಲ್ಬಣವಾಗದಂತೆ ತಡೆಯಲು ಪ್ರಾಥಮಿಕವಾಗಿ ನಾವು ಮಾಡಿಕೊಳ್ಳಬಹುದಾದಂಥ ಒಂದು ಚಿಕಿತ್ಸೆಯನ್ನು ನಾವು ಮನೆಮದ್ದು ಎಂದು ಕರೆಯಬಹುದು. ಆತ್ಮೀಯರೇ, ಪ್ರಚಲಿತ ಜೀವನದಲ್ಲಿ ಮನುಷ್ಯನನ್ನು ಹೆಚ್ಚಾಗಿ ಕಾಡ್ತಾ ಇರ್ತಕ್ಕಂಥ ಕಾಯಿಲೆಗಳೆಂದರೆ ಮಧುಮೇಹ ಮತ್ತು ರಕ್ತದೊತ್ತಡ. ಮಧುಮೇಹ ನಿಮ್ಮ ನಿಯಂತ್ರಣದಲ್ಲಿ ಬರಬೇಕಂದ್ರೆ ಪ್ರತಿದಿನ ನಾವು ಹಾಗಲಕಾಯಿ ಕಷಾಯವನ್ನು ಸೇವನೆ ಮಾಡೋದರಿಂದ ನಾವು ಅದನ್ನು ನಿಯಂತ್ರಣ ಮಾಡಬಹುದು. ಪ್ರತಿನಿತ್ಯ 3 ರಿಂದ 4 ಎಳೆಯ ಬೇವಿನ ಎಲೆಗಳನ್ನು ತಿನ್ನೋದ್ರಿಂದ, ಅದೇ ರೀತಿ ಅಮೃತ ಬಳ್ಳಿಯ ಎಲೆಗಳನ್ನು ಸಹಿತ ಸೇವನೆ ಮಾಡೋದ್ರಿಂದ ನಾವು ಮಧುಮೇಹವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬಹುದು. ರಕ್ತದೊತ್ತಡದಿಂದ ನೀವು ಬಳಲ್ತಾ ಇದ್ದರೆ ನಿಮ್ಮ ಆಹಾರದಲ್ಲಿ ಬೀಟ್ರೂಟನ್ನು ಬಳಸೋದರಿಂದ ರಕ್ತದೊತ್ತಡವನ್ನು ಕಡಿಮೆ ಮಾಡಿಕೊಳ್ಳಬಹುದು. ಒಂದು ಪಕ್ಷ ನೀವು ರಕ್ತದೊತ್ತಡ ಕಡಿಮೆ ಇದ್ದಂಥ ಸಂದರ್ಭದಲ್ಲಿ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ 3 ರಿಂದ 4 ಕರಿ ಮೆಣಸನ್ನು ನೀವು ಬಳಸೋದ್ರಿಂದ ನಿಮ್ಮ ರಕ್ತದೊತ್ತಡ ಉತ್ತಮವಾಗ್ತಾ ಹೋಗ್ತದೆ. ಇನ್ನು ಮುಖದ ಮೇಲೆ ಬೆಳೆಯುವಂತಹ ಕರಿ ಸಿಬ್ಬು ಅಥವಾ ಕರಿ ಭಂಗಿಗೆ ನಾವು ಮನೆಯಲ್ಲೇ ಮಾಡ್ತಕ್ಕಂಥ ಒಂದು ವಿಧಾನ ಅಂತಂದರೆ, ಮನೆಯಲ್ಲಿಯೇ ತಯಾರಿಸಿದಂಥ ಅರಿಶಿಣ ಪುಡಿಯನ್ನು ಲೋಳೆ ಸರ ಅಥವಾ ಕುಮಾರಿಯ ಸೊರಸದೊಂದಿಗೆ ಮಿಶ್ರಣ ಮಾಡಿ ಪ್ರತಿದಿನ ಬೆಳಗ್ಗೆ ಹಚ್ಚಿಕೊಂಡ ಸುಮಾರು ಅರ್ಧ ತಾಸಿನ ನಂತರ ಮುಖವನ್ನು ನಾವು ತೊಳೆಯೋದ್ರಿಂದ ಆ ಒಂದು ಕರಿ ಸಿಬ್ಬು ಅಥವಾ ಕರಿ ಭಂಗು ಕಡಿಮೆ ಆಗ್ತಾ ಬರ್ತದೆ. ಇನ್ನು ಬಾಯಿ ಹುಣ್ಣು. ಬಾಯಿ ಹುಣ್ಣು ಬಹಳಷ್ಟು ಜನಕ್ಕೆ ಇತ್ತೀಚಿನ ದಿನಗಳಲ್ಲಿ ಕಾಡ್ತಾ ಇದೆ. ಸೊ ಬಾಯಿ ಹುಣ್ಣಿಗೆ ಪ್ರಮುಖವಾದಂಥ ಒಂದು ಮನೆಮದ್ದು ಅಂದರೆ ಬಸಳೆ ಸೊಪ್ಪು. ನೀವು ಈ ಬಸಳೆ ಸೊಪ್ಪನ್ನು ಪ್ರತಿನಿತ್ಯ ಬಳಸೋದರಿಂದ ಬಾಯಿ ಹುಣ್ಣನ್ನು ಕಡಿಮೆ ಮಾಡ್ಬೋದು. ಅದೇ ರೀತಿ ತೆಂಗಿನಕಾಯಿಯ ರಸವನ್ನು ಅಥವಾ ತೆಂಗಿನಕಾಯಿ ಹಾಲನ್ನು ನೀವು ಬಳಸೋದ್ರಿಂದ ಬಾಯಿ ಹುಣ್ಣನ್ನು ಕಡಿಮೆ ಮಾಡಬಹುದು. ಅಥವಾ ಟೊಮೊಟೊ ರಸವನ್ನು ಸುಮಾರು 3 ರಿಂದ 4 ಬಾರಿ ಬಾಯಿ ಮುಕ್ಕಳಿಸೋದ್ರಿಂದಲೂ ಸಹಿತ ಈ ಒಂದು ಬಾಯಿ ಹುಣ್ಣನ್ನು ನಾವು ಕಡಿಮೆ ಮಾಡ್ಬೋದು.
ಇನ್ನು ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕನ್ನಡಕವನ್ನು ಧರಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಕಣ್ಣಿನ ತೊಂದರೆ. ಏನಪ್ಪ ಅಂತಂದರೆ, ನಾವು ಪ್ರೋಟೀನುಕ್ತ ಆಹಾರವನ್ನು ಮಕ್ಕಳು ಅದನ್ನು ತಗೊಳ್ಳದೇ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಇದನ್ನು ಕಾಣ್ಬೋದು. ಸೊ ಹಾಗಾಗಿ ಮೊಳಕೆ ಕಟ್ಟಿದ ಕಾಳುಗಳನ್ನು ಯಥೇಚ್ಛವಾಗಿ ಬಳಸೋದ್ರ ಜೊತೆಗೆ ಅದೇ ರೀತಿ ಕರಿಬೇವಿನ ಸೊಪ್ಪನ್ನು ನಾವು ಯಥೇಚ್ಛವಾಗಿ ಅವರಿಗೆ ಕೊಡುವುದರ ಜೊತೆಗೆ ಈ ಕಣ್ಣಿನ ತೊಂದರೆ ನಾವು ಕಡಿಮೆ ಮಾಡ್ತಾ ಬರ್ಬೋದು. ಇನ್ನು ಕೆಲವೊಂದು ಚಿಕ್ಕ ಚಿಕ್ಕ ಕಾಯಿಲೆಗಳಿಗೆ ನಾವು ಮನೆಮದ್ದನ್ನು ಯಾವ ರೀತಿ ನಾವು ಬಳಸ್ಕೋಬೋದು ಅಂದರೆ, ಶೀತ ಅಥವಾ ನೆಗಡಿಯಾದಂಥ ಸಂದರ್ಭದಲ್ಲಿ ಅದಕ್ಕೆ ಸಾಮಾನ್ಯ ಕಾರಣಗಳೇನಿರ್ತವೆ, ವಾತಾವರಣದಲ್ಲಾಗಿರ್ತಕ್ಕಂಥ ವ್ಯತ್ಯಯ ಇರ್ಬೋದು ಅಥವಾ ಆಹಾರದಲ್ಲಾಗಿರ್ತಕ್ಕಂಥ ವ್ಯತ್ಯಯ ಇರ್ಬೋದು. ಸೊ ಇಂಥ ಸಂದರ್ಭದಲ್ಲಿ ಅದಕ್ಕೆ ಪರಿಹಾರ ಏನಪ್ಪ ಅಂದರೆ, ರಾತ್ರಿ ಮಲಗುವಾಗ ಒಂದು ಲೋಟ ಬಿಸಿ ನೀರಿಗೆ 2 ಹನಿ ನಿಂಬೆ ರಸವನ್ನು ಸೇರಿಸಿ ಕುಡಿಯೋದ್ರಿಂದ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಅರ್ಧ ಚಮಚ ಅರಿಶಿಣ ಪುಡಿಯನ್ನು ಒಂದು ಲೋಟ ಬಿಸಿ ನೀರಲ್ಲಿ ನಾವು ಹಾಕ್ಕೊಂಡು ಕುಡಿಯೋದ್ರಿಂದಲೂ ಸಹಿತ ನಾವು ಈ ಒಂದು ಶೀತ ಅಥವಾ ನೆಗಡಿಯನ್ನು ಕಡಿಮೆ ಮಾಡ್ಬೋದು. ಇನ್ನು ತಲೆ ತಿರುಗುವುದು, ಇದಕ್ಕೆ ಸಾಮಾನ್ಯ ಕಾರಣ ಅತಿಯಾದ ಉಪವಾಸ ಇರ್ಬೋದು ಅಥವಾ ಆಹಾರ ಸೇವಿಸಿದ ತಕ್ಷಣ ಓಡುವುದಿರ್ಬೋದು ಅಥವಾ ರಕ್ತಹೀನತೆ. ಇಂಥ ಸಂದರ್ಭದಲ್ಲಿ ತಲೆ ಸುತ್ತು ಅಥವಾ ತಲೆ ತಿರುಗಿ ಇರುತ್ತದೆ. ಇದಕ್ಕೆ ಪರಿಹಾರ ಏನಂತಂದರೆ, ಅತ್ಯಂತ ಹೆಚ್ಚಿನದಾಗಿ ಸೊಪ್ಪು ತರಕಾರಿಗಳ ಸೇವನೆ, ಪೌಷ್ಟಿಕ ಆಹಾರ ಸೇವನೆ, ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ 4ರಿಂದ 6 ಖರ್ಜೂರವನ್ನು ತಿಂದು ಹಾಲನ್ನು ಕುಡಿಯೋದು, ಇದರಿಂದಲೂ ಸಹಿತ ನಾವು ತಲೆ ತಿರುಗನ್ನು ಕಡಿಮೆ ಮಾಡಿಕೊಳ್ಳಬಹುದು. ಹೀಗೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಮನೆಮದ್ದುಗಳೊಂದಿಗೆ ನಾನು ನಿಮ್ಮೊಂದಿಗೆ ಬರ್ತಾ ಇದ್ದೇನೆ. ನಮಸ್ಕಾರ.
ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ ವಾಣಿ ಕೇಳಿದಿರಿ. ಮಾತನಾಡಿದವರು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕು ಬನ್ನಿಗೋಡು ಗ್ರಾಮದ ಆಯುಷ್ಮಾನ್ ಆರೋಗ್ಯ ಮಂದಿರದ ಹಿರಿಯ ವೈದ್ಯಾಧಿಕಾರಿಗಳಾದ ಡಾ. ಸುರೇಶ್ ಕುಮಾರ್ ಎಂಪಿ. ಈ ಕಾರ್ಯಕ್ರಮದ ಮುಂದಿನ ಭಾಗ ಮುಂದಿನ ಆಯುಷ್ವಾಣಿಯಲ್ಲಿ ಕೇಳುವಿರಿ. ಪ್ರಸ್ತುತಿ ಎಂಎಸ್ ಅನುಪಮಾ. ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.